ಜಗತ್ತು ಒಂದು ವಿಸ್ಮಯ. ನಾವು ಈ ಜಗತ್ತಿನ ಮೂಲೆ ಮೂಲೆ ಸುತ್ತಲು ಆಗುವುದಿಲ್ಲ. ಪ್ರತಿ ದೇಶ, ಪ್ರತಿ ವ್ಯಕ್ತಿಯ ಯೋಚನೆ, ಆಲೋಚನೆಯನ್ನು ತಿಳಿಯಲಾಗುವುದಿಲ್ಲ. ಅದಕ್ಕಾಗಿಯೇ ಈ ಪ್ರಪಂಚ ನಮಗೊಂದು ಅದ್ಭುತ ಸಾಧನವೊಂದನ್ನು ನೀಡಿದೆ, ಅದುವೇ ಪುಸ್ತಕ. ಸ್ನೇಹಿತರೆ, ಒಂದು ಮಾತಿದೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಅಂದರೆ ಮನುಷ್ಯನಾದವನು ಹುಟ್ಟಿದ ಮೇಲೆ ದೇಶ ಸುತ್ತಬೇಕು ಮತ್ತು ಎಲ್ಲ ತರಹದ ಪುಸ್ತಕಗಳನ್ನು ಓದಬೇಕು. ಎರಡು ಸಾವಿರದ ಐದರಲ್ಲಿ ಅಮೆರಿಕದ ವಿಜ್ಞಾನಿಗಳು ಒಂದು ಅಧ್ಯಯನ ಕೈಗೊಂಡರು. ಇದರ ಪ್ರಕಾರ ಜೀವನದಲ್ಲಿ ಯಶಸ್ಸು ಸಾಧಿಸಿದ ಪ್ರತಿ ನೂರು ಜನರಲ್ಲಿ ಎಂಬತ್ತರಷ್ಟು ಜನ ದಿನಾಲೂ ಓದುವ ಹವ್ಯಾಸ ಇಟ್ಟುಕೊಂಡಿದ್ದರು. ಇದರಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿದ್ದರು, ಸಿ ಇ ಒಗಳಿದ್ದರು, ಬಿಲಿನಿಯರ್ಗಳಿದ್ದರು. ಅವರೆಲ್ಲರೂ ಒಳ್ಳೆಯ ಓದುಗರಾಗಿದ್ದರು. ಅವರು ತಮ್ಮ ಅಷ್ಟೊಂದು ಬ್ಯುಸಿ ಶೆಡ್ಯೂಲ್ನಲ್ಲಿಯೂ ದಿನದ ಒಂದು ಗಂಟೆ ಓದಿಗೆ ತೆಗೆದಿಡುತ್ತಿದ್ದರು. ಹಾಗಾದರೆ ನಾವು ಏಕೆ ಈ ಹವ್ಯಾಸ ಬೆಳೆಸಿಕೊಳ್ಳಬಾರದು? ಇದರಿಂದ ಏನು ಉಪಯೋಗ? ಬನ್ನಿ ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಎಸ್ ಪಿ ಎಂ. ನಮ್ಮ ವಿಡಿಯೋಗಳು ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಮಾನಸಿಕ ಪ್ರಚೋದನೆ ಮತ್ತು ಮೆದುಳಿನ ಆರೋಗ್ಯ. ವ್ಯಾಯಾಮವು ದೇಹವನ್ನು ಸದೃಢವಾಗಿರುವಂತೆ ಓದುವುದರಿಂದ ಮೆದುಳು ಬಲಗೊಳ್ಳುತ್ತದೆ. ಇದು ಅರಿವಿನ ಕಾರ್ಯಗಳನ್ನು ಹೆಚ್ಚಿಸುತ್ತದೆ, ಸ್ಮರಣೆಯನ್ನು ಸುಧಾರಿಸುತ್ತದೆ ಮತ್ತು ವಯಸ್ಸಾದಂತೆ ಮಾನಸಿಕ ಕುಸಿತದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಮಿತವಾಗಿ ಓದುವುದು ಅಲ್ಝೈಮರ್ ಮತ್ತು ಬುದ್ಧಿಮಾಂದ್ಯತೆಯನ್ನು ಅಭಿವೃದ್ಧಿಪಡಿಸುವ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ ಎಂದು ಸಂಶೋಧನೆ ಸೂಚಿಸುತ್ತದೆ. ಜ್ಞಾನ ಮತ್ತು ಕಲಿಕೆ. ಪುಸ್ತಕಗಳು ಮಾಹಿತಿಯ ನಿಧಿ. ಅದು ಇತಿಹಾಸ, ವಿಜ್ಞಾನ, ಸ್ವಸಹಾಯ ಅಥವಾ ಕಾಲ್ಪನಿಕವಾಗಿರಲಿ. ಓದುವಿಕೆಯು ನಿಮ್ಮನ್ನು ಹೊಸ ಆಲೋಚನೆಗಳು, ಸಂಸ್ಕೃತಿಗಳು ಮತ್ತು ದೃಷ್ಟಿಕೋನಗಳಿಗೆ ಒಡ್ಡುತ್ತದೆ. ಪ್ರಪಂಚದ ನಿಮ್ಮ ತಿಳುವಳಿಕೆಯನ್ನು ವಿಸ್ತರಿಸುತ್ತದೆ. ಸುಧಾರಿತ ಗಮನ ಮತ್ತು ಏಕಾಗ್ರತೆ. ಇಂದಿನ ವೇಗದ ಜಗತ್ತಿನಲ್ಲಿ ಗೊಂದಲಗಳು ಎಲ್ಲೆಡೆ ಇವೆ. ಪುಸ್ತಕವನ್ನು ಓದುವುದರಿಂದ ನಿಮ್ಮ ಮನಸ್ಸನ್ನು ಒಂದು ಕಾರ್ಯದ ಮೇಲೆ ದೀರ್ಘಕಾಲದವರೆಗೆ ಕೇಂದ್ರೀಕರಿಸಲು ತರಬೇತಿ ನೀಡುತ್ತದೆ. ಇದು ಜೀವನದ ಇತರ ಕ್ಷೇತ್ರಗಳಲ್ಲಿ ನಿಮ್ಮ ಏಕಾಗ್ರತೆ ಮತ್ತು ಗಮನವನ್ನು ಸುಧಾರಿಸುತ್ತದೆ. ಒತ್ತಡ ಕಡಿಮೆಗೊಳಿಸುತ್ತದೆ. ಪುಸ್ತಕಗಳು ನಿಮ್ಮನ್ನು ಮತ್ತೊಂದು ಜಗತ್ತಿಗೆ ಸಾಗಿಸುವ ಶಕ್ತಿಯನ್ನು ಹೊಂದಿವೆ. ಒತ್ತಡ ಮತ್ತು ಆತಂಕದಿಂದ ಕ್ಷಣಿಕವಾಗಿ ಪಾರಾಗಲು ಅನುವು ಮಾಡಿಕೊಡುತ್ತದೆ. ಅದು ಹಿಡಿತದ ಕಾದಂಬರಿಯಾಗಿರಲಿ ಅಥವಾ ಸ್ವಸಹಾಯ ಪುಸ್ತಕಗಳಾಗಿರಲಿ, ಓದುವಿಕೆಯು ವಿಶ್ರಾಂತಿ ಮತ್ತು ಆಂತರಿಕ ಶಾಂತಿಯನ್ನು ತರುತ್ತವೆ. ವರ್ಧಿತ ಶಬ್ದಕೋಶ ಮತ್ತು ಸಂವಹನ ಕೌಶಲ್ಯಗಳು. ನೀವು ಹೆಚ್ಚು ಓದುತ್ತೀರಿ, ನೀವು ಹೆಚ್ಚು ಪದಗಳನ್ನು ಎದುರಿಸುತ್ತೀರಿ. ಹೊಸ ಶಬ್ದಕೋಶಕ್ಕೆ ಈ ಮಾನ್ಯತೆ ಬರವಣಿಗೆಯಲ್ಲಿ ಮತ್ತು ಮಾತನಾಡುವಲ್ಲಿ ಉತ್ತಮವಾಗಿ ಸಂವಹನ ಮಾಡಲು ನಿಮಗೆ ಸಹಾಯ ಮಾಡುತ್ತದೆ. ಬಲವಾದ ಭಾಷಾ ಕೌಶಲ್ಯವು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ಭಾವನಾತ್ಮಕ ಬುದ್ಧಿವಂತಿಕೆ ಮತ್ತು ಪರಾನುಭೂತಿ. ಕಾಲ್ಪನಿಕ ಕಥೆಗಳು ವಿಭಿನ್ನ ಪಾತ್ರಗಳ ಬೂಟುಗಳಿಗೆ ಹೆಜ್ಜೆ ಹಾಕಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಅದರ ಭಾವನೆಗಳು, ಹೋರಾಟಗಳು ಮತ್ತು ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ.
ಇದು ಸಹಾನುಭೂತಿ ಮತ್ತು ಭಾವನಾತ್ಮಕ ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತದೆ. ನಿಜ ಜೀವನದ ಸಂದರ್ಭಗಳಲ್ಲಿ ನಿಮಗೆ ಹೆಚ್ಚು ತಿಳುವಳಿಕೆಯನ್ನು ನೀಡುತ್ತದೆ. ಉತ್ತಮ ಬರವಣಿಗೆಯ ಕೌಶಲ್ಯಗಳು. ಶ್ರೇಷ್ಠ ಬರಹಗಾರರು ಸಾಮಾನ್ಯವಾಗಿ ಅತ್ಯಾಸಕ್ತಿಯ ಓದುಗರಾಗಿರುತ್ತಾರೆ. ವಿವಿಧ ಲೇಖಕರು ಮತ್ತು ಪ್ರಕಾರಗಳ ಪುಸ್ತಕಗಳನ್ನು ಓದುವ ಮೂಲಕ ತಮ್ಮ ಬರವಣಿಗೆಯ ಶೈಲಿ, ವಾಕ್ಯರಚನೆ ಮತ್ತು ಕತೆ ಹೇಳುವ ಕೌಶಲ್ಯಗಳನ್ನು ನೀವು ಸ್ವಾಭಾವಿಕವಾಗಿ ಸುಧಾರಿಸುತ್ತೀರಿ. ವರ್ಧಿತ ಕಲ್ಪನೆ ಮತ್ತು ಸೃಜನಶೀಲತೆ. ಪುಸ್ತಕಗಳು, ಅದರಲ್ಲಿಯೂ ವಿಶೇಷವಾಗಿ ಕಾಲ್ಪನಿಕ ಮತ್ತು ಫ್ಯಾಂಟಸಿ ಕಥೆಗಳು, ನಿಮ್ಮ ಕಲ್ಪನೆ ಮತ್ತು ಸೃಜನಶೀಲತೆಯನ್ನು ಪ್ರಚೋದಿಸುತ್ತವೆ. ಸನ್ನಿವೇಶಗಳನ್ನು ದೃಶ್ಯೀಕರಿಸಲು, ಪೆಟ್ಟಿಗೆಯ ಹೊರಗೆ ಯೋಚಿಸಲು ಮತ್ತು ನವೀನ ಆಲೋಚನೆಗಳೊಂದಿಗೆ ಬರಲು ಅವು ನಿಮಗೆ ಸಹಾಯ ಮಾಡುತ್ತವೆ. ವೈಯಕ್ತಿಕ ಅಭಿವೃದ್ಧಿ ಮತ್ತು ಪ್ರೇರಣೆ. ಸ್ವಸಹಾಯ ಮತ್ತು ವೈಯಕ್ತಿಕ ಅಭಿವೃದ್ಧಿ ಪುಸ್ತಕಗಳು ಅಮೂಲ್ಯವಾದ ಜೀವನ ಪಾಠಗಳನ್ನು ಒದಗಿಸುತ್ತವೆ. ಗುರಿಗಳನ್ನು ಹೊಂದಿಸಲು, ಆತ್ಮವಿಶ್ವಾಸವನ್ನು ನಿರ್ಮಿಸಲು ಮತ್ತು ನಿಮ್ಮ ಮನಸ್ಸಿನಲ್ಲಿನ ಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ. ಅವು ಕಷ್ಟದ ಸಮಯದಲ್ಲಿ ಪ್ರೇರಣೆ ಮತ್ತು ಮಾರ್ಗದರ್ಶನದ ಮೂಲಗಳಾಗಿ ಹೊರಹೊಮ್ಮುತ್ತವೆ. ಕೊನೆಯದಾಗಿ ಹೇಳಬೇಕೆಂದರೆ ಸ್ನೇಹಿತರೆ, ಪುಸ್ತಕಗಳನ್ನು ಓದುವುದು ನೀವು ಬೆಳೆಸಿಕೊಳ್ಳಬಹುದಾದಂಥ ಅತ್ಯಂತ ಲಾಭದಾಯಕ ಅಭ್ಯಾಸಗಳಲ್ಲಿ ಒಂದಾಗಿದೆ. ಇದು ನಿಮ್ಮ ಮನಸ್ಸನ್ನು ಉತ್ಕೃಷ್ಟಗೊಳಿಸುತ್ತದೆ, ನಿಮ್ಮ ಕೌಶಲ್ಯಗಳನ್ನು ಸುಧಾರಿಸುತ್ತದೆ ಮತ್ತು ನಿಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ನೀವು ಕಾಲ್ಪನಿಕ, ಕಾಲ್ಪನಿಕವಲ್ಲದ, ಸ್ವಸಹಾಯ ಅಥವಾ ಜೀವನ ಚರಿತ್ರೆಗಳನ್ನು ಬಯಸುತ್ತೀರಾ, ಪ್ರತಿ ಪುಸ್ತಕವು ನೀಡಲು ಮೌಲ್ಯಯುತವಾದದ್ದನ್ನು ಹೊಂದಿರುತ್ತದೆ. ಆದ್ದರಿಂದ ಓದುವಿಕೆಯನ್ನು ದೈನಂದಿನ ಅಭ್ಯಾಸವಾಗಿಸಿ ಮತ್ತು ಅಂತ್ಯವಿಲ್ಲದ ಸಾಧ್ಯತೆಗಳ ಜಗತ್ತನ್ನು ಇವತ್ತಿನಿಂದಲೇ ಅನ್ಲಾಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ. ಅಂತ್ಯವಿಲ್ಲದ ಸಾಧ್ಯತೆಗಳ ಜಗತ್ತನ್ನು ಇವತ್ತಿನಿಂದಲೇ ಅನ್ಲಾಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.